ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ತುಂಬ ಸುಲಭವಾಗಿ ಶಂಕರ್ ಪಾಳಿ ಮನೆಯಲ್ಲಿ ಸುಲಭವಾಗಿ ಮಾಡ್ಬೋದು ಥಟ್ ಅಂತ ಮಾಡ್ಬೋದು ಯಾರೆಲ್ಲ ಈ ರೆಸಿಪಿ ಮಾಡಿಲ್ಲ ಫಸ್ಟ್ ಟೈಮ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ ಬರುತ್ತೆ ತಿಂಗಳ ಗಂಟ್ಲೆ ಇಟ್ಟರು ಕೂಡ ಹಾಳಾಗಲ್ಲ ಎಲ್ರಿಗೂ ಇಷ್ಟ ಆಗುತ್ತೆ ಹಾಗಾಗಿ ಮಿಸ್ ಮಾಡದೆ ಮಾಡಿ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಒಂದು ಕಪ್ ಅಷ್ಟು ನಾನು ಮೈದಾ ಹಿಟ್ಟನ್ನು ಒಂದು ಪಾತ್ರೆಯಲ್ಲಿ ಹಾಕೊಂಡಿದ್ದೀನಿ ಮೈದಾ ಎಷ್ಟು ತೊಗೊಳ್ತಿರೋ ಅದ್ರ ಕಾಲ್ ಪರ್ಸೆಂಟ್ ಅಷ್ಟು ಮಾತ್ರ ಸಕ್ಕರೆನ ತಗೋಬೇಕು ಈಗ ಸಕ್ಕರೆಯನ್ನ ನಾನು ಮಿಕ್ಸಿ ಜಾರಲ್ಲಿ ಅಂದರೆ ಮಿಕ್ಸರ್ ಜಾರಲ್ಲಿ ಹಾಕೊಂಡು ನಾಲ್ಕರಿಂದ ಐದು ಏಲಕ್ಕಿನ ಹಾಕೊಳ್ತಾ ಇದ್ದೀನಿ ಅದರಲ್ಲೇ ಪೌಡ್ರ್ ಆಗುತ್ತೆ ತುಂಬ ಚೆನ್ನಾಗಿ ಫ್ಲೇವರ್ ಇರುತ್ತೆ ಈಗ ನಾನು ಸಕ್ಕರೆನ ಪುಡಿ ಮಾಡ್ಕೊಳ್ತೀನಿ ಬೇಗ ಆಗುತ್ತೆ ಮನೆಯಲ್ಲೇ ಇರುವಂತಹ ಕೆಲವು ಸಾಮಗ್ರಿಗಳಿಂದ ಮೈದಾ ಹಿಟ್ಟು ಇರುತ್ತೆ ಸಕ್ಕರೆರುತ್ತೆ ಅಲ್ವಾ ಹಾಗಾಗಿ ಕೆಲವೊಂದು ಸಲ ನೀವು ಈ ರೀತಿಯಾಗಿ ಮಾಡಿ ಈಗ ಸಕ್ಕರೆನ ನಾನು ಪುಡಿ ಮಾಡಿಕೊಂಡು ಅದರಲ್ಲಿ ಹಾಕೊಳ್ತಾ ಇದ್ದೀನಿ ಮೈದಾ ಹಿಟ್ಟಲ್ಲಿ ಕಾಲು ಟೀ ಸ್ಪೂನಷ್ಟು ಉಪ್ಪು ಸಾಲ್ಟ್ ಹಾಕೊಳ್ತಾ ಇದ್ದೀನಿ ಸ್ವಲ್ಪ ಹಾಗೆ ಒಂದು ಚಿಟಿಕೆಯಷ್ಟು ಒಂದು ಪಿಂಚಷ್ಟು ಕುಕ್ಕಿಂಗ್ ಸೋಡಾ ಅಡುಗೆ ಸೋಡಾ ಒಂದು ಟೇ ಟೀ ಸ್ಪೂನಷ್ಟು ತುಪ್ಪ ಹಾಕೊಂಡು ಇದನ್ನ ಮೊದಲು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಹಾಗೆ ಈಗ ಏನು ಮಾಡೋಣ ಅಂದ್ರೆ ಇಲ್ಲಿ ನಾನು ನೀರು ಬದಲಿಗೆ ನಾನು ಇಲ್ಲಿ ನಾನು ಏನಂದ್ರೆ ಹಾಲನ್ನು ಹಾಕ್ತಾ ಇದ್ದೀನಿ ತುಂಬಾ ರುಚಿಯಾಗಿರುತ್ತೆ ನೀರು ಕೂಡ ನೀವು ಹಾಕ್ಕೋಬೋದು ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೊಳ್ಳಿ ನಾನು ಹಾಲು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಒಂದೇ ಸಲ ಹಾಲು ಹಾಕೋಬಾರ್ದು ಯಾಕಂದ್ರೆ ನಾವು ಸಕ್ಕರೆ ಪುಡಿ ಮಾಡಿ ಹಾಕಿದ್ದೀವಲ್ವ ಬೇಗ ಅಳಕಾಗ್ಬಿಡುತ್ತೆ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಲು ಅಥವಾ ನೀರನ್ನು ಹಾಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಬೇಕಾಗತ್ತೆ ಲಾಸ್ಟಲ್ಲಿ ಒಂದು ಟೀ ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಂಡು ಕಲಿಸ್ಕೊಂತ ಇದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಈಗ ಪರ್ಫೆಕ್ಟಾಗಿ ಈ ಹಿಟ್ಟು ನಾನು ರೆಡಿಯಾಗಿ ಇಟ್ಟಿದ್ದೀನಿ ಸೈಡಲ್ಲಿ ಈಗ ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆನ ಹಾಕ್ಕೊಳ್ತೀನಿ ಎಣ್ಣೆ ಬಿಸಿ ಹಾಕಬೇಕು ಎಣ್ಣೆ ಬಿಸಿ ಹಾಕೋದ್ರೊಳಗೆ ನಾವು ಈ ಶಂಕರ್ ಪಾಳಿ ಶೇಪಲ್ಲಿ ನಾವು ಕಟ್ ಮಾಡ್ಕೋಬಹುದು ಈಗ ಇಲ್ಲಿ ನಾನು ಎಣ್ಣೆ ಹಾಕಿದ್ದೀನಿ ಅದರಲ್ಲಿ ಎಣ್ಣೆ ಬಿಸಿ ಆಗುತ್ತೆ ಅಷ್ಟರಲ್ಲಿ ಇಲ್ಲಿ ನಾವು ಶಂಕರ್ ಪಾಳಿನ ರೆಡಿ ರೆಡಿ ಮಾಡಿಟ್ಕೋಬೋದು ರೆಡಿ ಅಂದರೆ ಎಣ್ಣೆ ಬಿಸಿ ಆಗೋದ್ರೊಳಗೆ ಬೇಗನೆ ಆಗುತ್ತೆ ಫಟಾಫಟ್ ಫಸ್ಟು ಎಣ್ಣೆ ಬಿಸಿ ಅಂತ ನೀವು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಡಿ ನಾನು ನಿಧಾನಕ್ಕೆ ಎಣ್ಣೆ ಬಿಸಿ ಆಗ್ತಾ ಇರುತ್ತೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ ಇದೇ ರೀತಿಯಾಗಿ ಮಾಡ್ಕೊಂಡ್ರೆ ಕೇವಲ ಒಂದು ಹದಿನೈದು ನಿಮಿಷದಲ್ಲಿ ಶಂಕರ್ ಪಾಳಿ ಮನೆಯಲ್ಲೇ ಮಾಡ್ಬೋದು ಯಾರೆಲ್ಲ ಏನ್ ಮಾಡೋದು ಅಂತ ಏನಾದ್ರು ಯೋಚನೆ ಮಾಡ್ತಾ ಇದ್ರೆ ನಾನು ಈಗ ತೋರ್ಸಿದ್ನಲ್ಲ ಈ ಶಂಕರ್ ಪಾಳಿನ ಖಂಡಿತವಾಗ್ಲೂ ಮಿಸ್ ಮಾಡದೆ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ ಇಲ್ಲಿ ನೋಡಿ ನಾನು ಏನು ಹಿಟ್ ಕಲಿಸಿದ್ನಲ್ಲ ಎರಡು ಭಾಗವಾಗಿ ಮಾಡಿ ఇట్కీ ఇకట్ ఈ దప్పనే ఇకు ఎల్ూ కూడా అండ్కొల్తాయి అల్వా చాకీందైడ్ అని ఈ అందరూ ఒంచు నేను కట్ మొళ్తాయితీ నోడి ని సైజ్ అల్ బో ఆతర కట్ మోబు నిమ్ అనుకూల ఆగో ని ఈసి యవ్ తర ఆగో ఆ రీతి కట్ మళ్ళీ సైడ్ అల్వ అదన బెక్ నెక్స్ట్ మద్ర మిక్స్కొ కూడా కట్ మోబౌంది ಈಗ ನೋಡಿ ಮತ್ತೆ ಈಗ ನಾನು ಒಂದು ಉದುದ ಕಟ್ ಮಾಡ್ಕೊಂಡಲ್ವ ಈಗ ನಾನು ಮತ್ತೆ ಶಂಕರ್ ಪಾಳಿ ಶೇಪಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ ಅಥವಾ ನಿಮ್ಗೆ ಯಾವ ಶೇಪಲ್ಲಿ ಇಷ್ಟ ಆಗುತ್ತೋ ಆ ರೀತಿಯಾಗಿ ಮಾಡ್ಕೊಳ್ಳಿ ನೋಡಿ ಈಗ ಸೈಡಲ್ಲಿ ನಾನು ಕಟ್ ಮಾಡಿದ್ನಲ್ಲ ಅದನ್ನ ನಾನು ನೆಕ್ಸ್ಟ್ ಟೈಮ್ ಅದನ್ನ ಯೂಸ್ ಮಾಡ್ಕೊಳ್ತೀನಿ ಕಟ್ ಮಾಡೋ ಅಂದ್ರೆ ಶಂಕರ್ ಪಾಳಿ ಮಾಡುವಾಗ ಈಗ ನೋಡಿ ಎಲ್ಲಾದರೂ ಅಂಟಿದ್ಯಾ ಎಲ್ಲೂ ಕೂಡ ಅಂಟ್ಕೊಳ್ಳಲ್ಲ ಸ್ಟಿಕ್ ಆಗೋಲ್ಲ ನೋಡಿ ಎಷ್ಟು ಚೆನ್ನಾಗಿ ಈ ಶೇಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ ಈಗ ಎಣ್ಣೆ ಕೂಡ ಬಿಸಿಯಾಗಿದೆ ಈಗ ಇದು ಏನು ನಾವು ಕಟ್ ಮಾಡಿ ಇಟ್ಟಿದ್ದೀವಲ್ವ ಶಂಕರಪಾಳಿನ ಇದರಲ್ಲಿ ಹಾಕೋಬೇಕು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್ ಹೈ ಫ್ಲೇಮಲ್ಲಿ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡಿ ಯಾಕಂದ್ರೆ ಸ್ವಲ್ಪ ದಪ್ಪವಾಗಿ ನಾವು ಮಾಡ್ಕೊಳ್ಬೇಕು ಕಟ್ ಮಾಡ್ಕೊಂಡಿದ್ದೀವಲ್ವ ಸೊ ಅದು ಒಳಗೆಲ್ಲ ಫ್ರೈ ಆಗಬೇಕು ಹೈ ಫ್ಲೇಮಲ್ಲಿ ನೀವು ಬೇಯಿಸ್ಕೊಂಡ್ರೆ ಏನಾಗುತ್ತೆ ಒಳಗಡೆ ನಿಮಗೆ ಫ್ರೈ ಆದಂಗೆ ಕಾಣಿಸುತ್ತೆ ಆದರೆ ಒಳಗಡೆ ಹಸಿ ಇರುತ್ತೆ ತುಂಬಾ ದಿನ ಸ್ಟೋರ್ ಮಾಡಲಿಕ್ಕೆ ಆಗಲ್ಲ ಹಾಗಾಗಿ ನಾನು ತೋರಿಸಿದ ರೀತಿಯಲ್ಲಿ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ನಿಧಾನಕ್ಕೆ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಅಷ್ಟರಲ್ಲಿ ನೋಡಿ ಸಿಮ್ಮಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡ್ತಾ ಮಾಡ್ತಾನೆ ಏನು ಉಳ್ದಿತ್ತಲ್ವ ಹಿಟ್ಟು ಅದನ್ನು ಕೂಡ ನಾನು ಸ್ವಲ್ಪ ಉದ್ಕೊಂಬಿಟ್ಟು ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಳ್ತೀನಿ ಬೇಗನೆ ಆಗತ್ತೆ ನೋಡಿ ಈ ಥರ ಅವಾಗವಾಗ ಚೆಕ್ ಮಾಡ್ಕೊಳ್ತಾ ಇರಬೇಕು ಅಷ್ಟೇ ಹಾಗಾಗಿ ಟೆನ್ಷನ್ ಇಲ್ಲದೆ ಈ ರೆಸಿಪಿನ ಮಾಡಿ ತುಂಬಾ ಅಂದ್ರೆ ತುಂಬಾ ಈಸಿ ರೆಸಿಪಿ ರುಚಿ ಮಾತ್ರ ಸೂಪರ್ ಅಂತ ಹೇಳ್ಬೋದು ಇದನ್ನ ನೀವು ಮಾಡಿ ಇಡಿ ಯಾವಾಗಾದ್ರೂ ಮಾಡಿಡಿ ಸಲ ಶಾರ್ಟ್ ಬ್ರೇಕು ಕೊಡ್ಬೋದು ಅಥವಾ ಸಾಯಂಕಾಲ ಟೀ ಟೈಮಿಗೆ ಕೂಡ ಆಗುತ್ತೆ ಮತ್ತೆ ಯಾರಾದರೂ ಗೆಸ್ಟ್ ಬಂದ್ರು ಕೂಡ ಕೊಡ್ಬೋದು ಮನೆಯಲ್ಲೇ ಮಾಡಿದಂತ ಹರವು ಗೊತ್ತಾಗಲ್ಲ ಅಷ್ಟು ಚೆನ್ನಾಗಿ ಅಷ್ಟು ರುಚಿಯಾಗಿರುತ್ತೆ ನೀವು ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೊಳ್ಳಿ ಈಗ ನೋಡಿ ಎಲ್ಲ ಈ ಕಲರ್ ಗೋಲ್ಡನ್ ಕಲರ್ ಬರಬೇಕು ಎಲ್ಲ ನಾನು ಫ್ರೈ ಮಾಡಿದಂತದ್ದನ್ನ ತೆಗೆದಿಟ್ಟಿದ್ದೀನಿ ಅದೇ ರೀತಿ ಉಳಿದಿತ್ತಲ್ವ ಅದನ್ನು ಕೂಡ ನಾನು ಸೇಮ್ ಅದೇ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸೇಮ್ ಅದೇ ರೀತಿಯಾಗಿ ಫ್ರೈ ಮಾಡಿಬಿಟ್ಟು ನಾನು ತೆಗೆದಿಡ್ತಾ ಇದ್ದೀನಿ ನೋಡಿ ನೋಡಿದ್ರಲ್ಲ ಫ್ರೆಂಡ್ಸ್ ತುಂಬ ಸುಲಭವಾಗಿ ತಟ್ಟಂತ ಮಾಡ್ಬೋದು ಏನಾದ್ರೂ ಯೋಚನೆ ಮಾಡ್ತಾ ಇದ್ರೆ ಏನ್ ಮಾಡ್ಬೇಕು ಅಂತ ಇದನ್ನ ಮಿಸ್ ಮಾಡದೆ ಮಾಡಿ ಅಂತ ನಿಮ್ಗೆ ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿ ತೋರಿಸ್ತೀನಿ ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ ತಿಂಗಳ ಗಟ್ಲೆ ಇಟ್ಟರು ಕೂಡ ಇದು ಹಾಳಾಗಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಾಗಾಗಿ ಮಿಸ್ ಮಾಡದೆ ನೀವು ಮಾಡಿ ಅಂತ ಹೇಳ್ತಾ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಹಾಗೆ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು मत्ते सिक्तीनी, तेंक्यू फार वाच्चिंग, बाई, टेक केर.